Hi, welcome to Namma vlogs. ಇವತ್ತಿನ ವ್ಲಾಗಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂದರೆ, ಮೈಸೂರಲ್ಲಿ ಏನು ಸೇಲ್ ನಡೀತಾ ಇತ್ತು, ಅಲ್ಲಿ ಏನು ಪರ್ಚೇಸ್ ಮಾಡಿದೆ ಅಂತ ಹೇಳಿ ಶೇರ್ ಮಾಡಿದ್ದೀನಿ. ಸೊ ಈವ್ನಿಂಗ್ ನಾವೊಂದು 7 ಓ ಕ್ಲಾಕಿಗೆ ಹೊರಟ್ವಿ. ಸೊ ಇದು ಬಂದು DC ಆಫೀಸಿನ ಡೌನಲ್ಲಿರುವಂಥ ಒಂದು ಎಂಜಿನಿಯರ್ ಬಿಲ್ಡಿಂಗ್ ಅಂತ ಹೇಳಿ ಕರೀತಾರೆ. ಆ ಬಿಲ್ಡಿಂಗಲ್ಲಿ ಇದು ಲೊಕೇಟ್ ಆಗಿದೆ. ಇಲ್ಲಿ Milton ಐಟಮ್ಸ್ ಅಥವಾ ಕ್ರಾಕರೀಸ್ ಏನಿದೆ 50% ಆಫಲ್ಲಿ ಸೇಲ್ ನಡೀತಾ ಇತ್ತು. ನಾವು ಕೂಡ ನೋಡೋಣ ಅಂತ ಹೇಳಿ ನಾನು, ಮಗಳು, ಮಗ ಮತ್ತು Husband 4 ಜನ ಹೋದ್ವಿ. ಸೊ ಅಲ್ಲಿ ನಮಗೇನಾದರೂ ಯೂಸ್ ಆಗೋಂಥದ್ದಿದ್ರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಫಸ್ಟ್ ನಾವು ಹೋಗಿದ್ದೆ ಪ್ಲೇಟ್ಸು. ಸೊ ಇದೆಲ್ಲ ಪರ್ kg 350 ಇತ್ತು. ವರ್ತಿ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿತ್ತು ಕೂಡ, ಕಲೆಕ್ಷನ್ಸು ಜಾಸ್ತಿನೇ ಇತ್ತು. ಜೊತೆಗೆ ಈ ಒಂದು ಕಾಫಿ ಕಪ್ಸ್ಗಳು, ಜೊತೆಗೆ ಮಗ್ಸ್ ಕಲೆಕ್ಷನ್ಸ್ ಅಂತೂ ವೆರೈಟೀಸ್ ಆಫ್ ಮಗ್ಸ್ ಇತ್ತು. ಅದು ಕೂಡ ಪರ್ kg 350ನೇ, ಯಾವುದೇ ತೊಗೊಂಡ್ರು 350. ಬಟ್ ಕೆಲವೊಂದು ಬೌಲ್ಸ್ ಕೂಡ ಅಲ್ಲಿತ್ತು. ಆದರೆ ಇನ್ನೂ ಬೇರೆ ವೆರೈಟೀಸ್ ಆಫ್ ಬೌಲ್ಸ್ಗಳು 450 ಪರ್ kg ಇತ್ತು. ಈ ಬೌಲ್ಸ್ಗಳೆಲ್ಲ 350 ಪರ್ kgನೇ ಇದ್ದಿದ್ದು. ಅದು ಬಿಟ್ಟು ಡೈಲಿ ಎಸೆನ್ಷಿಯಲ್ ಅಂದರೆ ಕಿಚನ್ನಿಗೆ ಏನು ನೀಡಿದೆಯೋ ಅಂತಹ ಐಟಮ್ಸನ್ನು ಕೂಡ ಅವ್ರು ಸೇಲಿಗೆ ಇಟ್ಟಿದ್ರು. ಎಲ್ಲ ಪ್ರೈಸ್ ವಿತ್ ಪ್ರೈಸ್ ನಾನಲ್ಲಿ ತೋರಿಸಿದ್ದೀನಿ. ನೈಫ್ ಆಗಿರ್ಬೋದು ಅಥವಾ ಕೆಟಲ್ಸ್ ಆಗಿರ್ಬೋದು, ಬಾಕ್ಸ್ಗಳಾಗಿರ್ಬೋದು, ಡೈಲಿ ಕಿಚನಲ್ಲಿ ನಾವೇನು ಬಳಕೆ ಮಾಡ್ಕೊತೀವಿ ಅಂಥ ಐಟಮ್ಸನ್ನು ಕೂಡ ಅವರಲ್ಲಿ ಸೇಲಿಗೆ ಹಾಕಿದ್ರು. ಸೊ ಅಪಾರ್ಟ್ ಫ್ರಮ್ that ನಾನು ಕೆಲವೊಂದನ್ನು ನೋಡಿದೆ, ಆನ್ಲೈನಲ್ಲಿ ನೋಡಿದ್ನಲ್ಲ, ಆ ಪ್ರೈಸ್ಗೂ ಈ ಪ್ರೈಸ್ಗೂ ಕಂಪೇರ್ ಮಾಡಿ ಕೂಡ ನೋಡಿದೆ ನಾನು. ನನಗೆ ಯಾವ್ದು ನೀಡಿದೆ ಅಂತ ಅನಿಸುತ್ತೆ ಅಂಥದ್ದನ್ನು ನಾನು ಕೆಲವೊಂದನ್ನು ಕಮ್ಮಿ ಪ್ರೈಸಲ್ಲಿ ನನಗೆ ಸಿಕ್ಕಂತಹ ವಸ್ತುಗಳನ್ನ ಪರ್ಚೇಸ್ ಮಾಡಿದೆ. ಅದ್ರ ಜೊತೇಲಿ ನೈಫ್ ಸೆಟ್ ಇತ್ತು ಒಂದು 40 ರುಪೀಸ್ದು, ಚೆನ್ನಾಗಿತ್ತು. 40 ರುಪೀಸ್ದು ಇತ್ತು, ಬೇರೆದು ಇತ್ತು. ಜೊತೆಗೆ ವಾಲ್ ಪೇಪರ್ಸ್ಗಳು ಕೂಡ ಇದ್ವು ಅಲ್ಲಿ. ಕಿಚನ್ನಿಗೆ ಯೂಸ್ ಮಾಡುವಂಥ ವಾಲ್ ಪೇಪರ್ಸು, ಮ್ಯಾಟ್ಸು, ತುಂಬ ಕಲೆಕ್ಷನ್ಸ್ ಇತ್ತು. ಮಕ್ಕಳಿಗೂ ಕೂಡ ಟಾಯ್ಸ್ಗಳನ್ನು ಹಾಕಿದ್ರು. ಸೊ ನನ್ನ ಮಗನೂ ಕೂಡ ಕೆಲವೊಂದನ್ನು ತಗೊಂಡ. ಎಲ್ಲ ತುಂಬ ಚೆನ್ನಾಗಿತ್ತು ಮತ್ತು ಕೈಗೆಟ್ಕೊಂಥ ಬೆಲೆಲೇ ಇತ್ತು. ಸೊ ನಮ್ಗೆ ಯಾವ್ದು ವರ್ತಿ ಅನಿಸುತ್ತೋ ಅಂಥದ್ದನ್ನು ನಾವು ತೊಗೊಂಡಿದ್ದೀವಿ. ಅದ್ರ ಜೊತೆಲಿ ಸ್ಟೀಲ್ ಐಟಮ್ ಅಂದರೆ ಕೆಲವೊಂದು ವೆಸಲ್ಸ್ ಕೂಡ ಇತ್ತು. ಸೊ ಅದೇನು ನಮ್ಗೆ ಅವಶ್ಯಕತೆ ಇರಲಿಲ್ಲ. ನಾವು ಹೋಗಿದ್ದು ಮೇಯ್ನ್ ಇಂಟೆನ್ಷನ್ ಬಂದು Milton ಐಟಮ್ಸ್ ಯಾವುದಿದೆ ಅದನ್ನು ನೋಡಲಿಕ್ಕೆ ಅಂತ ಹೇಳಿ. ಗ್ಲಾಸ್ ಐಟಮ್ಸ್ ಕೂಡ ಇತ್ತು. ಗ್ಲಾಸ್ ಐಟಮ್ ಅಂತೂ ಒಂದಕ್ಕೊಂದು ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಕಲೆಕ್ಷನ್ಸ್ ಈ ಥರ ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು ಅಂತಂದರೆ ತುಂಬ ಯುನೀಕ್ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು. ಸೊ ಈ ಒಂದು ಜ್ಯೂಸ್ ಜಾರ್ ಬರುತ್ತಲ್ಲ, ಅದನ್ನು ನಾವು ಮಕ್ಕಳಿರೋದ್ರಿಂದ ಕೆಲವೊಂದನ್ನು ನಾವು ತೊಗೊಳ್ಲಿಕ್ಕೆ ಆಗಲಿಲ್ಲ. ಸೊ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಏನೇನು ತೊಗೊಂಡೆ ಅಂತ ನೋಡೋಣ ಬನ್ನಿ.
ನಾನು ಏನೇನು ಶಾಪ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಸೊ ಫಸ್ಟ್ ಬಂದು ನಾನು ಹುಕ್ ತಗೊಂಡೆ, 2 kg ವೆಯ್ಟನ್ನು ಬೇರ್ ಮಾಡುವಂಥ ಹುಕ್ಕು. ಸೊ ವಾಲ್ ಹುಕ್ಕು ಇದು 2 kgಯನ್ನು ತಡೆಯುತ್ತೆ. ಇದನ್ನ ಆಲ್ರೆಡಿ ನಾನು ಯೂಸ್ ಮಾಡ್ತಾ ಇದ್ದೀನಿ, ಬಟ್ 40 ರುಪೀಸ್ಗೆ ಸಿಕ್ಕಿದೆ 4 ಪೀಸಸ್ಸು. ವರ್ತಿ ಅಂತ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಇದನ್ನು ತಗೊಂಡೆ ನಾನು.
ನೆಕ್ಸ್ಟ್ ತೊಗೊಂಡಂಥದ್ದು ಬಂದು ನಾನು, ಸೊ ಇದು ಕೂಡ ವಾಲ್ ಹುಕ್ಕೇನೆ. ಸೊ ಇದು 6 ಪೀಸ್ ಇದೆ. 6 ಪೀಸಿಂದ ನಮಗೆ 50 ರುಪೀಸ್ ಬೀಳ್ತು. ಇದನ್ನು ಕಟ್ ಮಾಡಿ ನಾನು ಸಿಂಗಲ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸೊ ಅಪಾರ್ಟ್ ಫ್ರಮ್ that ನಾನು ಹಾಗೆ ಒಟ್ಟಿಗೆ 6 ಪೀಸನ್ನು ಕೂಡ ಯೂಸ್ ಮಾಡ್ಬೋದು. ಇದನ್ನು ವಾಶ್ರೂಮಲ್ಲಿ ಅಥವಾ ಕಿಚನಲ್ಲಿ ಅಥವಾ ರೂಮಲ್ಲಿ ಹ್ಯಾಂಗರ್ ರೀತಿ ಯೂಸ್ ಮಾಡ್ಕೋಬೋದು. ವೆಯ್ಟನ್ನು ಬೇರ್ ಮಾಡುತ್ತೆ. ಇದನ್ನು ನಾನು ಯೂಟ್ಯೂಬಲ್ಲಿ ಬೇರೆ ಯೂಸ್ ಮಾಡೋದು ನೋಡಿದ್ದೀನಿ, ಅದಕ್ಕೋಸ್ಕರ ನಾನು ಪರ್ಚೇಸ್ ಮಾಡಿದೆ. ನೋಡೋಣ ಹೇಗೆ ಯೂಸ್ ಆಗುತ್ತೆ ಅಂತ ಹೇಳಿ. ಸೊ ನೆಕ್ಸ್ಟ್ ಬಂದು ಒಂದು ಪೊಟ್ಯಾಟೊ ಟ್ವಿಸ್ಟರನ್ನು ತಗೊಂಡೆ. ಸೊ ಇದು ಯೂಸ್ ಮಾಡಿಲ್ಲ ನಾನು ಇದುವರೆಗೂ, ಯಾವ ಥರ ಇರುತ್ತೆ ಅನ್ನೋದು ಐಡಿಯಾನೂ ಇಲ್ಲ ನನಗೆ. ಸೊ ತೊಗೊಂಡಿದ್ದೀನಿ, ನೋಡೋಣ ಇದು ಹೇಗೆ ಯೂಸ್ ಆಗುತ್ತೆ, ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ ನಾನು ಒಂದು ವ್ಲಾಗ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಫಸ್ಟ್ ಒಂದ್ಸಲ ಟ್ರೈ ಮಾಡಿ ಸಕ್ಸಸ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದರ ಪ್ರೈಸ್ ಬಂದು ನನಗೆ 143ನೋ 145 ರುಪೀಸು ಎಕ್ಸಾಕ್ಟಾಗಿ ಗೊತ್ತಿಲ್ಲ, 145 ಅನ್ಕೋತೀನಿ. 145 ರುಪೀಸ್ಗೆ ಸಿಕ್ಕಿದೆ. ಅದ್ರ ಜೊತೆಗೆ ಎಕ್ಸ್ಟ್ರಾ 4 ಫೋರ್ಕನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಲೇ ಬಂದಿರುವಂಥದ್ದು. ಸೊ ನೆಕ್ಸ್ಟ್ ಐಟಮ್ ಬಂದು ನಾನು ಪ್ಲೇಟ್ಸ್ಗಳನ್ನು ತಗೊಂಡೆ. ಸೊ ಇದೆಲ್ಲ ಮಿಲ್ಟನ್ದು ಅಂತ ಹೇಳಿ ಹೇಳಿದ್ರು. ಸೊ ಮಿಲ್ಟನ್ದೇನೆ. ಸೊ ಇದನ್ನು 4 ಪೀಸಸನ್ನು ನಾನು ತಗೊಂಡೆ. KG 350 ಇತ್ತು ನಮಗೆ ಹೇಳಿ. ಸೊ ಅದರಿಂದ ಇದು ಜೊತೆಗೆ ಮಗ್ಸನ್ನು ಕೂಡ ನಾನು ತಗೊಂಡೆ. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ನೋಡೋದಾದರೆ. ಸೊ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ತಗೊಂಡಂಥ ಐಟಮ್ ಬಂದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು, ಮಗ್ಗು. ತುಂಬ ಇಷ್ಟ ಆಯಿತು ನನಗೆ. ಇದು ಕೂಡ ಪರ್ KG 350 ಲೆಕ್ಕದಲ್ಲೇ ತೊಗೊಂಡಿದ್ದು. ವರ್ತಿ ಅಂತ ಅನ್ನಿಸ್ತು, ಸಿಕ್ತು. ಇದ್ರ ಕಾಸ್ಟ್ ಬಂದು ಎರಡರಿಂದ ನನಗೆ 150 120 ಬೀಳ್ತು. ಸೊ 120 ಅಂದರೆ ಪರ್ ಮಗ್ 60 ರುಪೀಸ್ ಆಯಿತು. ಸೊ ವರ್ತಿ ಬೈ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ Milton, ನೋಡ್ಬೋದು ನೀವು, ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಮಿಲ್ಟನ್ದೇನೆ ಇದು. ಸೊ let's stay home ಅಂತ ಹೇಳಿ ಕೂಡ ಹಾಕಿದ್ದಾರೆ. ಸೊ ಎರಡು ಇರಲಿ ಮನೇಲಿ ಅಂತ ಹೇಳಿ ನಾನು ತೊಗೊಂಡೆ. ಇದು ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಇದು ಮಗ್ಗು. ಸೊ ನೆಕ್ಸ್ಟ್ ಬಂದು ನಾನು ಬೌಲ್ಸನ್ನು ತಗೊಂಡೆ. ಸೊ ಇದು ಒಟ್ಟಿಗೆ ಫುಲ್ ಸೆಟ್ಟು ಗ್ಲಾಸ್ದು, ಜೊತೆಗೆ ಸ್ಟೀಲ್ ಐಟಮ್ಸ್ ಇತ್ತು. ಸ್ಟೀಲ್ ಐಟಮ್ಸ್ ಏನು ನನಗೆ ಯೂಸ್ ಇರಲಿಲ್ಲ, ಅವಶ್ಯಕತೆಯೂ ಇರಲಿಲ್ಲ. ಆಲ್ಮೋಸ್ಟ್ ನಾನು ಅದೆಲ್ಲ ತೊಗೊಂಡಿದ್ದೀನಿ ಅಂತ ಅನ್ನಿಸ್ತು ನೋಡಿದಾಗ. ಬಟ್ ಈ ಥರ ಐಟಮ್ಸ್ಗಳು ಇದೆ ಮನೇಲಿ, ಆದರೆ ಇದೇನೋ ಒಂಥರ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿತ್ತು. ಸೊ ಇಲ್ಲಿ ಈ ಥರದ್ದು ಒಂದು ಮನೇಲಿ ಏನಾದ್ರು ಫ್ರೂಟ್ಸ್ ಸಲಾಡು ಅಥವಾ ಐಸ್ ಕ್ರೀಮು, ಜಾಮೂನ್ ಈ ಥರ ಹಾಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ, ಸ್ವೀಟ್ ಹಾಕೊಂಡು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರದನ್ನು ಒಟ್ಟಿಗೆ 6 ಪೇರ್, ಸಾರಿ ಒಟ್ಟಿಗೆ 6 ಪೀಸಸ್ ಇರೋಂಥದ್ದು ಒಂದು ಬಾಕ್ಸನ್ನು ತಗೊಂಡೆ. ಲಾಸ್ಟ್ ಬಂದು ಇದೊಂದು ಜ್ಯೂಸ್ದು ಗ್ಲಾಸ್ ಸೆಟ್ಟನ್ನು ತಗೊಂಡೆ. ನಂಗೆ ಇಷ್ಟ ಆಯ್ತು ಇದು. 2 ಬೌಲ್ಸನ್ನು ಕೊಟ್ಟಿದ್ದಾರೆ, ಜೊತೆಗೆ 4 ಗ್ಲಾಸ್ಗಳಿದೆ, ಜ್ಯೂಸ್ ಗ್ಲಾಸು. ಸೊ ವರ್ತಿ ಅಂತ ಅನಿಸ್ತು. 450 ಇತ್ತು. ಸೊ ವರ್ತಿ ಅನಿಸ್ತು, ತೊಗೊಂಡಿದ್ದೀನಿ. So thank you.
ಜಾಲಿ ಜಾಲಿ ಮಾಡ್ತಾಳೆ ನನ್ನ ಹೆಂಡತಿ, ಮನೆಯೆಲ್ಲ ಪೂರ್ತಿ ಎಲ್ಲ ಖಾಲಿ.
ಜೇಬೆಲ್ಲ ಖಾಲಿ.
ಏನ್.